31ನೇ ತಾರೀಖು, ಇದೇ 31ನೇ ತಾರೀಖು ಮಧ್ಯಾಹ್ನ 12:30 ಗಂಟೆಗೆ ಅತ್ತಿಬೆಲೆ ಗಡಿ ಭಾಗದಲ್ಲಿ, ಗಡಿ ಹತ್ರ ಕನ್ನಡ ಚಳುವಳಿ ವಾಟಾಳ್ ಪಕ್ಷ ಅತ್ಯಾಚಾರದ ವಿರುದ್ಧ, ಡ್ರಗ್ ವಿರುದ್ಧ, ದರೋಡೆ ಕೊಲೆ ವಿರುದ್ಧ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡುವುದಕ್ಕೆ 31ನೇ ತಾರೀಖು ಅತ್ತಿಬೆಲೆ ಗಡಿಯಲ್ಲಿ ಚಳುವಳಿಯನ್ನ ಆರಂಭ ಮಾಡ್ತೇವೆ. ಅತ್ತಿಬೆಲೆ ಗಡಿ ಹತ್ರ ಇದು ಬಹಳ ಗಂಭೀರವಾದಂಥ ಪರಿಸ್ಥಿತಿ. ಬರೀ ಬೆಂಗಳೂರು ಒಂದೇ ಅಲ್ಲ, ಇಡೀ ರಾಜ್ಯದ ಉದ್ದಗಲಕ್ಕೂ ಈ ಅನಿಷ್ಟ ಇದ್ದೇ ಇದೆ. ಇದನ್ನು ಹೋಗಲಾಡಿಸುವುದಕ್ಕೆ ತೀವ್ರ ಹೋರಾಟ ಅನಿವಾರ್ಯ. ಇದಕ್ಕಾಗಿ ಕನ್ನಡ ಚಳವಳಿ ವಾಟಾಳ್ ಪಕ್ಷ 31ನೇ ತಾರೀಖು ಬೆಳಗ್ಗೆ 12 ಗಂಟೆಗೆ ಅತ್ತಿಬೆಲೆ ಗಡಿಯಲ್ಲಿ ಹೋರಾಟವನ್ನು ಆರಂಭ ಮಾಡ್ತೇವೆ. ಅಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ಯುವಕರು ಸಂಪೂರ್ಣವಾಗಿ ಭಾಗವಹಿಸಲಿದ್ದಾರೆ. ಮತ್ತು ಇದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಕನ್ನಡ ಪರ ಸಂಘಟನೆಗಳು, ಮಂಜುನಾಥ್ ದೇವ್ ಎಲ್ಲರೂ ಭಾಗವಹಿಸ್ತಾರೆ. ನೀವೆಲ್ಲರೂ ಬರಬೇಕು ಅಂತೇಳಿ ಕಳಕಳಿಯಿಂದ ಒತ್ತಾಯ ಮಾಡ್ತೇನೆ, ಮನವಿ ಮಾಡ್ತೇನೆ. ನಮಸ್ಕಾರ.